Hi hello my YouTube family, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಸೋನ್ ಪಾಪಡ್. ವಾವ್, ತುಂಬ ಚೆನ್ನಾಗಿರುತ್ತೆ ಖಂಡಿತ. ಇದು ಯಾವ ರೀತಿ ಇರುತ್ತೆ ಅಂದರೆ ಬಾಯಲ್ಲಿಟ್ಟರೆ ಕರಗುವಷ್ಟು ಚೆನ್ನಾಗಿರುತ್ತೆ. ಬೇಕ್ರಿ ಸ್ಟೈಲಲ್ಲೇ ಇರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಹೇಗೆ ಮಾಡೋದು ಅಂತ ಹಾಂ ನೋಡ್ಕೊಂಬರೋಣ. ಹಾಗೆ ಇದಕ್ಕೆ ಏನು ಬೇಕು ಅಂತ ಫಸ್ಟ್ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಕಪ್ಪು ಸಕ್ಕರೆಗೆ ಒಂದು ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ. ಹಾಗೆ ಮೂರು ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ನಿಂಬೆ ರಸ ಹಾಗೂ ಎರಡೇ ಎರಡು ಸ್ಪೂನಷ್ಟು ನಾನಿಲ್ಲಿ ಕಡಲೆಬೇಳೆ ಹಿಟ್ಟು ತೊಗೊತೀನಿ. ಈಗ ಫಸ್ಟ್ ನಾನಿಲ್ಲಿ ಒಂದು ಕಪ್ಪಷ್ಟು ಮೈದಾ ಹಾಕ್ತಾಯಿದ್ದೀನಿ. ಹಾಗೆ ಎರಡು ಸ್ಪೂನಷ್ಟು ನಾನಿಲ್ಲಿ ಕಡಲೆಬೇಳೆ ಹಿಟ್ಟು ಹಾಕ್ತಿದ್ದೀನಿ. ನೋಡಿ, ಇವಾಗ ಕಡಿಮೆ ಉರಿ, ಗ್ಯಾಸ್ ಸ್ಟವ್ ಆನ್ ಮಾಡಿದ್ದೀನಿ. ಈಗ ತುಂಬ ಕಡಿಮೆ ಉರಿ ಇದೆ. ಇವಾಗ ನಾನಿದಕ್ಕೆ ಎರಡು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಫಸ್ಟ್ ಎರಡು ತುಪ್ಪ ಎರಡು ಸ್ಪೂನಷ್ಟು ತುಪ್ಪ ಹಾಕೋಣ. ಆಮೇಲೆ ಇನ್ನೂ ಒಂದು ಸ್ಪೂನಷ್ಟು ಫ್ರೈ ಮಾಡ್ತಾ ಮಾಡ್ತಾ ಇನ್ನೊಂದು ಸ್ಪೂನ್ ತುಪ್ಪನ ಆಮೇಲೆ ಬಳಸ್ಕೊಳ್ಳೋಣ. ನೋಡಿ, ಇವಾಗ ಚೆನ್ನಾಗಿದು ಫ್ರೈ ಆಗ್ತಾಯಿದೆ, ಒಳ್ಳೆ ಘಮ ಬರ್ತಾಯಿದೆ. ಇವಾಗ ಇನ್ನೂ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದನ್ನ ಹುರ್ಕೊಳ್ಳೋಣ. ಚೆನ್ನಾಗಿ ಹುರಿದಷ್ಟು ಇದೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಚೆನ್ನಾಗಿ ಕಡಿಮೆ ಸ್ವಲ್ಪ ಪೇಷನ್ಸಿಂದ ತುಂಬ ಕಡಿಮೆ ಉರಿಯಲ್ಲಿ ಇದನ್ನ ಚೆನ್ನಾಗಿ ಫ್ರೈ ಮಾಡೋಣ. ಆಮೇಲೆ ಇದನ್ನು ಚೆನ್ನಾಗಿ ಫ್ರೈ ಆದಮೇಲೆ ಇದರಲ್ಲಿ ಫ್ರೈ ಮಾಡಿದ್ಮೇಲೆ ಒಂದೊಂದು ಹಾಗೇ ಗಂಟು ಗಂಟಿರುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ತಣ್ಣಗಾದಮೇಲೆ ಇದನ್ನು ನಾವು ಜರಡಿ ಹಿಡ್ಕೊಂಬಿಡೋಣ. ನೋಡಿ, ತಣ್ಣಗಾಗಕ್ಕೆ ಬಿಟ್ಟಿದ್ದೆ ಒಂದು ಐದು ನಿಮಿಷ. ಇವಾಗ ತಣ್ಣಗಾಗಿದೆ. ಇವಾಗ ಒಂದು ಪರಾತ ತೊಗೊಂಡಿದ್ದೀನಿ, ಅದರಲ್ಲಿ ನಾನು ಇದನ್ನು ಚೆನ್ನಾಗಿ ಜರಡಿ ಇಟ್ಕೊಂಬಿಡೋಣ. ಅಕಸ್ಮಾತ್ ಇದರಲ್ಲಿ ಏನಾದರೂ ಗಂಟು ಗಂಟು ಹಾಗೆ ಇದ್ದರೆ ಅದನ್ನು ಸ್ವಲ್ಪ ಸ್ಪೂನ್ಗಳಿಂದ ಈ ಥರ ಮಾಡಿಕೊಂಡು ನೋಡಿ, ಕೊನೆಯಲ್ಲಿ ಒಂದಿಷ್ಟು ಗಂಟು ಬಂದರೆ ಬರ್ಬೋದು. ಅದನ್ನು ಬಳಸ್ತೇನೆ ತಕ್ಕೊಂಡು ಇವಾಗ ನಾವು ಪಾಕ ಮಾಡ್ಕೊಂಬಿಡೋಣ. ನಾನಿಲ್ಲಿ ಒಂದು ಒಂದೇ ಒಂದು ಕಪ್ಪಷ್ಟು ಮೈದಾ ಹಿಟ್ಟಿಗೆ ಒಂದು ಕಪ್ಪಷ್ಟು ನಾನಿಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಸಕ್ಕರೆಗೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಸಾಕು, ಅರ್ಧ ಕಪ್ಪಷ್ಟು ನೀರು. ನೋಡಿ, ತುಂಬ ಕಡಿಮೆ ಉರಿಯಲ್ಲಿ ಇದನ್ನು ನಾವು ಪಾಕ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಇದಕ್ಕೆ ನಿಂಬೆ ರಸ ಹಾಕ್ತಾಯಿದ್ದೀನಿ. ಅಕಸ್ಮಾತ್ ನೀವು ಜಾಸ್ತಿ ನಿಂಬೆ ರಸ ಏನಾದರೂ ಹಾಕಿದರೆ ಏನಾಗುತ್ತೆ ಅಂದರೆ ಅದು ಕೊನೆ ಸೋನ್ ಪಾಪಡ್ ಆದಮೇಲೆ ಕೊನೆಗೆ ತಿನ್ನಬೇಕಾದ್ರೆ ಅದೇ ಸ್ಮೆಲ್ ಬರುತ್ತೆ, ಅದೇ ಫ್ಲೇವರ್ ಬರುತ್ತೆ, ಬಾಯಲು ಕ ಬರ ಜಾಸ್ತಿ ನಮಗೆ ನಿಂಬೆ ರಸ ಬರುತ್ತೆ. ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ನಿಂಬೆ ರಸ ಸಾಕು. ಇವಾಗ ನೋಡಿ, ಪಾಕ ಮಾಡ್ತಾಯಿದ್ದೀನಿ. ಒಂದು ಎಂಟು ನಿಮಿಷ ಇದು ಪಾಕ ಆಗಲಿ, ತುಂಬ ಏರು ಪಾಕ ಬರಬೇಕು. ಮಧ್ಯ ಮಧ್ಯದಲ್ಲಿ ಒಂದು ಐದು ನಿಮಿಷ ಆರು ನಿಮಿಷ ಆದಮೇಲೆ ನೋಡ್ಕೊಳ್ಬೇಕಾದ್ರೆ ತುಂಬ ಏರು ಪಾಕ ಅಂದರೆ ನಾವು ಪೂರಿಗೆ ಆಮೇಲೆ ಇದು ಶೇಂಗಾ ಉಂಡೆ ಎಲ್ಲ ಮಾಡಬೇಕಾದ್ರೆ ಯಾವ ರೀತಿ ಪಾಕ ತೊಗೊತೀವಲ್ಲ ಅದೇ ರೀತಿ ಏರು ಪಾಕ ಬರಬೇಕಿದು. ನೋಡಿ, ತುಂಬ ಈ ಥರ ಒಂದು ಉಂಡೆ ಆಗಬೇಕು. ಇವಾಗ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಆಮೇಲೆ ನಾನು ಇದಕ್ಕೆ ಒಂದು ಮಾರ್ಬಲ್ಗೆ ನಾನಿಲ್ಲಿ ತುಪ್ಪ ಸವರೆ ಇಟ್ಕೊತಾ ಇದ್ದೀನಿ. ನೀವು ಬೇಕಾದರೆ ಅಕಸ್ಮಾತ್ ನಿಮ್ಮ ಪರಾತಕ್ಕಾಗ್ಬೋದು, ಪ್ಲೇಟಿಗೆ ಯಾವುದಕ್ಕೆ ಬೇಕಾದರೂ ನೀವು ತುಪ್ಪ ಹಚ್ಚಿ ಈ ಪಾಕನ ನೀವು ಹಾಕ್ಬೋದು. ನೋಡಿ, ತುಂಬ ಬಿಸಿ ಇರುತ್ತೆ, ಮುಟ್ಲಿಕ್ಕೆ ಹೋಗಬೇಡಿ, ಮಕ್ಕಳಿದ್ರೆ ಹುಷಾರು. ತುಂಬ ಎಷ್ಟು ಬಿಸಿ ಇದ್ದರೆ ಇದು ಸ್ಕಿನ್ ಕಿತ್ತು ಕಿತ್ತಿ ಬರೋಷ್ಟು ಬಿಸಿ ಆಗುತ್ತೆ. ಅಕಸ್ಮಾತ್ ಇದನ್ನು ಮುಟ್ಟಿದ್ರೆ ಅಷ್ಟೊಂದು ಬಿಸಿ ಇರುತ್ತೆ, ಯಾಕಂದರೆ ತುಂಬ ಏರ್ ಪಾಕ ಆಗಿರೋದ್ರಿಂದ. ನೋಡಿ, ಇವಾಗ ಸ್ಪೂನಿಂದ ಈ ಥರ ಸ್ವಲ್ಪ ಆರಿಸ್ಕೊಳ್ಳೋಣ. ಆರಲಿ ಇದು. ಆರಿದ ಮೇಲೆ ಒಂದು ಉಂಡೆ ಆಗಲಿ, ಒಂದು ಡೋ ಆಗಲಿ, ಒಂದು ನೋಡಿ ಉಂಡೆ ರೀತಿ ಬರಲಿ ಇದು. ಆವಾಗ ನಾವು ಕೈಲಿ ನೋಡಿ ನಿಧಾನಕ್ಕೆ ತುಪ್ಪ ಅಥವಾ ಎಣ್ಣೆ ಹಚ್ಚಿ ಇದನ್ನು ಒಂದು ಉಂಡೆ ತೊಗೊಂಡು ಚೆನ್ನಾಗಿ ಈ ಥರ ಒಳ್ಳೆ ಶೈನ್ ಬರಲಿ, ಒಳ್ಳೆ ಸ್ವಲ್ಪ ಇದು ಕಲರ್ ಸ್ವಲ್ಪ ಲೈಟಾಗಿದ್ದು ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಈ ರೀತಿ ರೋಲ್ ಮಾಡ್ತಾ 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 ಇದನ್ನು ತುಂಬ ತಣ್ಣಗೆ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಇವಾಗ ಒಂದು ಕಲರಿಗೆ ಬಂದಿದೆ, ಸ್ವಲ್ಪ ಶೈನ್ ಕೂಡ ಆಗ್ತಿದೆ ನೋಡಿ. ಆಮೇಲೆ ಎರಡನ್ನೂ ನಾನೇನು ಮಾಡ್ತಿದ್ದೀನಿ ಅಂದರೆ ಸ್ವಲ್ಪ ಈ ಥರ ಜಾಯಿಂಟ್ ಮಾಡ್ಕೊಳ್ಳೋಣ. ಚೆನ್ನಾಗಿದೆ. ಆದಮೇಲೆ ಏನಿಲ್ಲ ಅಂದರೂ ಒಂದು ಹತ್ತರಿಂದ ಹದಿನೈದು ಸಲ ಈ ಥರ ಆದಮೇಲೆ ನೋಡಿ ಈ ಥರ ಎರಡನ್ನೂ ಜಾಯಿಂಟ್ ಮಾಡ್ಕೊಂಬಿಡೋಣ. ಎರಡನ್ನೂ ಜಾಯಿಂಟ್ ಮಾಡಿ ನಾವು ಈ ಥರ ನೋಡಿ ಏಯ್ಟ್ ನಂಬರ್ ಶೇಪಲ್ಲಿ ಇದನ್ನು ಚೆನ್ನಾಗಿ ಇದನ್ನು ಜಾ ಒಂಥರ ಜಾಸ್ತಿ ಶೈನ್ ಬರೋವರೆಗೂ ಇದನ್ನು ಇದೇ ರೀತಿ ಮಾಡ್ತಾಯಿರೋಣ. ಆಮೇಲೆ ನೋಡಿ ಒಂದೇ ರೀತಿ ಪರಾತಕ್ಕೆ ಇದನ್ನು ಹಾಕಿದರೂ ಆಯಿತು, ಇಲ್ಲಾಂದರೆ ನೀವು ಟೈಲ್ಸ್ ಮೇಲೆ ನೋಡಿ ಈ ಥರ ಹಿಟ್ಟನ್ನ ನೀಟಾಗಿ ಹಚ್ಚಿ ಹಚ್ಚಿ ಚೆನ್ನಾಗಿ ಇದನ್ನು ರೋಲ್ ಮಾಡ್ತಾ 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 ನಾವು ಹಿಟ್ಟನ್ನ ಹಾಕೋಣ ಚೆನ್ನಾಗಿ. ಸೊ ಸ್ವಲ್ಪನೇ ನಾವು ಅದನ್ನು ಎಳಿತಾ ಎಳಿತಾ ಸೋನ್ ಪಾಪಡಿನ ಮಾಡ್ಕೊಳ್ಳೋಣ. ನೋಡಿ, ಹಿಟ್ಟು ಹಾಕ್ತಾ ಹಾಕ್ತಾ ಈ ರೀತಿ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವು ಮಧ್ಯದಲ್ಲಿ ಏನಾದರೂ ಒಂದು ಎಳೆ ಅಂದರೆ ಇವಾಗ ಏನು ಎಳೆ ಬಿಟ್ಕೊಳಲ್ಲ, ಮುಂದೆ ಮುಂದೆ ಜಾಸ್ತಿ ಅದನ್ನು ನೋಡಿ ನೀಟಾಗಿ ಎಳಿತಾ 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 ಅಕಸ್ಮಾತು ತುಂಬ ಇನ್ನೇ ಇನ್ನೇನು ಕೊನೆಯಲ್ಲಿ ಹಿಟ್ಟು ಹಾಕ್ತಾ ಹಾಕ್ತಾ ಏನಾದರೂ ಎಳೆ ಬಿಟ್ಟರೆ ಖಂಡಿತ ಇದು ಸ್ವಲ್ಪ ರಾಂಗ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಳೆ ಮಾತ್ರ ಬಿಡಬೇಡಿ. ನೋಡಿ, ಸೊ ಸ್ವಲ್ಪ ಹಿಟ್ಟು ಹಾಕ್ತಾ ಇರೋಣ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಒಮ್ಮೆಲೆ ಈ ಥರ ನೋಡಿ ಸ್ವಲ್ಪ ನಿಧಾನಕ್ಕೆ ಜಗ್ಗಿದ್ರೂ ಆಯಿತು. ನೋಡಿ, ಈ ಥರ ಜಗ್ಗಿ ಮತ್ತೆ ಏಯ್ಟ್ ನಂಬರ್ ಶೇಪ್ಗೆ ಮತ್ತೆ ತರೋಣ, ಮತ್ತೆ ಮಾಡೋಣ. ನೋಡಿ, ತುಂಬ ಚೆನ್ನಾಗಾಗುತ್ತೆ, ಖಂಡಿತ ಇದು ಫೇಲ್ ಆಗೋದಿಲ್ಲ. ಯಾಕಂದರೆ ಪಾಕದಲ್ಲಿ ಅಷ್ಟೇ ಏರ್ ಪಾಕ ಬಂದರೆ ಯಾರಾದರೂ ಮಾಡ್ಬೋದು. ಸ್ವಲ್ಪ ಅದೇನು ಒಂದು ಎಳೆ ಪಾಕ ಸ್ವಲ್ಪ ಮಿಸ್ ಆಗುತ್ತೆ ಅಷ್ಟೇ, ಆದರೆ ಏರ್ ಪಾಕ ಯಾರಿಗೂ ಮಿಸ್ ಆಗೋದಿಲ್ಲ. ನೋಡಿ, ತುಂಬ ಎಳೆ ಎಳೆ ನೋಡಿ ಚೆನ್ನಾಗಿ ನಿಧಾನಕ್ಕೆ ಈ ರೀತಿ ಎಳೆದ್ರೆ ಆಯಿತು. ನೋಡಿ, ನಿಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ವೈಟ್ ಕಲರ್ ಸೋನ್ ಪಾಪಡಿ ಬೇಕು ಅಂದರೆ ಏನು ಮಾಡಿ ನೋಡಿ, ಈಗೆಲ್ಲ ಆಗಿದೆ. ಇವಾಗ ನೀವು ಬೇಕಾದರೆ ಸ್ವಲ್ಪ ಕಾರ್ನ್ಫ್ಲೋರ್ ಇಟ್ಟಿರುತ್ತಿಲ್ಲ, ಅದನ್ನು ಒಂದು ಸ್ಪೂನಷ್ಟು ಜಸ್ಟ್ ಡಸ್ಟ್ ಮಾಡಿದರೂ ಸಹ ಆಯಿತು. ನೋಡಿ, ಇವಾಗ ಇದು ಚೆನ್ನಾಗಿ ರೆಡಿಯಾಗಿದೆ. ನಿಧಾನ ರೀತಿ ನೀವು ಇದನ್ನು ಈ ಥರ ಎಳೆದ್ರೆ ಆಯಿತು. ನೋಡಿ, ನಿಮಗೆ ಆವಾಗ ಕಪ್ಪು ಅಂದರೆ ಕಪ್ಪು ಅದು ಯಾವ ಕಪ್ಪಲ್ಲಿ ಬೇಕು ನೋಡಿ, ಕಪ್ಪಿಗೆ ನೀವು ಪಿಸ್ತಾ ಇದ್ದರೆ ಅಥವಾ ಗೋ ಬಾದಾಮಿ ಇದ್ದರೆ ನೀವು ಅದನ್ನು ಎಂಡಲ್ಲಿ ಹಾಕಿ ಇದನ್ನು ಕಟ್ ಮಾಡಿ ಕಟ್ ಮಾಡಿ ನೀವು ನೋಡಿ ಇದಕ್ಕೆ ಈ ಥರ ಫಿಲ್ ಮಾಡಿ ಜಸ್ಟ್ ಉಲ್ಟಾ ಮಾಡಿ ಹಾಕಿದರೆ ಸೂಪರಾಗಿರುವಂತಹ ಬಾಯಲ್ಲಿಟ್ಟರೆ ಕರಗುವಂತಹ ಬೇಕ್ರಿಗಳಲ್ಲೆಲ್ಲ ಸಿಗುತ್ತಲ್ಲ ಅದೇ ರೀತಿ ಸೋನ್ ಪಾಪಡಿ ರೆಡಿಯಾಗುತ್ತೆ. ನೋಡಿ, ತುಂಬ ಚೆನ್ನಾಗಾಗುತ್ತೆ, ಖಂಡಿತ ಫೇಲ್ ಆಗೋದಿಲ್ಲ. ಬಟ್ ಒಂದೇ ಒಂದು ಎಳಿಬೇಕಾದರೆ ನಿಧಾನಕ್ಕೆ ಎಳೆದರೆ ಆಯಿತು ಅಷ್ಟೇ. ನೋಡಿ, ತುಂಬ ಚೆನ್ನಾಗಾಗುತ್ತೆ.
ಆಮೇಲೆ ಇನ್ನೊಂದು ಏನಂದರೆ, ಇದು ಸ್ಟೋರ್ ಮಾಡಬೇಕಾದ್ರೆ ಖಂಡಿತ ಇದನ್ನು ಆಚೆ ಪ್ಲೇಟಲ್ಲಿಟ್ಟರೆ ಇದು ಸ್ವಲ್ಪ ನೀರು ಒಡೆದು ಗಟ್ಟಿ ಆಗುತ್ತೆ. ಹಾಗಾಗಿ ಇದನ್ನು ಏನು ಮಾಡಬೇಕು ಅಂದರೆ, ನೀವು ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಸ್ಟೋರ್ ಮಾಡ್ಕೋಬೋದು, ಅಥವಾ ಪ್ಲಾಸ್ಟಿಕ್ ಕವರಲ್ಲಿ ಸಹ ಇಡ್ಬೋದು, ಇಲ್ಲಾಂದರೆ ಏರ್ ಟೈಟ್ ಗ್ಲಾಸಲ್ಲಿ ಸಹ ಇಡ್ಬೋದು. ಅಕಸ್ಮಾತ್ ಇದನ್ನು ಹೊರಗಡೆ ಇಟ್ಟರೆ ಇದು ಸ್ವಲ್ಪ ನೀರು ಹೊಡೆಯುವಂತಹ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಏರ್ ಟೈಟ್ ಬಾಕ್ಸ್ಗಳಲ್ಲಿ ಇದನ್ನ ಹಾಕ್ಕೋಬೇಕಾಗತ್ತೆ. ಖಂಡಿತ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.